ಇಂದು ಏಪ್ರಿಲ್ ಇಪ್ಪತ್ತು, ಟುಡೇ is ours ಈ ಪುಸ್ತಕದ ಈ ಏಪ್ರಿಲ್ ಇಪ್ಪತ್ತರ ದಿನದ ಓದು. ಇದೊಂದು ದಿನ ಒಂದು ವಿಶೇಷವಾದ ದಿನ, ಓದಿನ ದಿನ. ಯಾಕಂದ್ರೆ ಕಳೆದ ಅರವತ್ತು ದಿನಗಳಿಂದ, ಅಂದ್ರೆ ಇವತ್ತು ವಜ್ರ ಮಹೋತ್ಸವದ ದಿನ, ನನ್ನ ಓದಿನ ಸಾಹಿತ್ಯ ಸತ್ಸಂಗದ ವಜ್ರ ಮಹೋತ್ಸವದ ದಿನ. ನನ್ನ ಈ ಓದಿನ ಸಾಹಿತ್ಯ ಸತ್ಸಂಗದ ಈ ಪುಟಗಳಲ್ಲಿರುವಂಥ ನುಡಿಗಳನ್ನು ಆಲಿಸಿದ, ನೋಡಿದ ಎಲ್ಲ ಸಜ್ಜನರಿಗೂ ನಮಸ್ಕಾರ. ಇಂದಿನ ಓದು ಎಲ್ಲವೂ ಉತ್ತಮವಾದ ಬರಹಗಳು. ಇಂದಿನದೂ ಸಹ ಒಂದು ಉತ್ತಮವಾದ ಬರಹ ಆ ಮಹಾನ್ ಜೆ ಮಾರುಸ್ ಅವರಿಂದ. ಶಿರೋನಾಮೆ A spade is a spade. <laughs> A spade is a spade. A woman who had been suffering from nerves went to a well-known psychiatrist for treatment. As she left the office after her first call, she turned and said, "Doctor, I know that I am highly sensitive." <laughs> "Madam," he answered, "I know that you are highly selfish." <laughs> The lady naturally left in something of a huff. But ten days later, she returned and apologized. After a little reflection and prayer, she said she had awakened to the fact that she was a thoroughly selfish woman. <laughs> With this and many similar cases in mind, this doctor wrote, "The trouble with most nervous people is that they are bestowing too much thought and sympathy on themselves.
They are wasting on themselves the very things the world is in need of, namely love, affection and sympathy. ಕೆಳಗಿನ ಬರಹ, To make no mistake is not in the power of a man, but from their errors and mistakes the wise and good learn wisdom for the future. Plutarch ಅಂತ ಮಹನೀಯರು ಬರೆದಂಥದ್ದಿದು. A spade is a spade. ಹೆಂಗಪ್ಪ ಇದರ ಅನುವಾದ ಮಾಡೋದು? ಕಂಡದ್ದನ್ನು ಹೇಳಿದರೆ ಕೆಂಡದಂತಹ ಸಿಟ್ಟು. <laughs> ಒಂದು ಕನ್ನಡದ ಅಪರೂಪದ ಗಾದೆ ಮಾತು. ಕಂಡದ್ದನ್ನು ಹೇಳಿದರೆ ಕೆಂಡದಂಥ ಸಿಟ್ಟು, ಅಥವಾ ಇದ್ದದ್ದನ್ನೇ ಇರುವಂತೆ ತಿಳಿಸು ತಿಳಿ ತಿಳಿಸುವುದು ಅಂತ ಅನ್ಬೋದು ನಾವು. ಏನಪ್ಪ ಅಂದ್ರೆ, ಒಬ್ಬ ಹೆಣ್ಣು ಮಗಳು, ಆಕೆ ಭಾಳ ಮನೋದೌರ್ಬಲ್ಯ ಉಂಟಾಗಿರ್ತದೆ. ಆಕೆ ಒಬ್ಬ ಮನೋವೈದ್ಯನತ್ರ ತನ್ನ ಚಿಕಿತ್ಸೆಗಾಗಿ ಬರ್ತಾಳೆ. ಆ ಚಿಕಿತ್ಸೆಗಾಗಿ ಬರ್ತಾಳೆ, ಕೂಡ್ತಾಳೆ. ಆಕಿದು ಪಾಳೆ ಬರ್ತದೆ. ಆ ಪಾಳೆ ಬಂದ್ಕೊಳ್ಳೆ ಒಳಗೆ ಹೋದಕೆನ, ಡಾಕ್ಟರ್ ನನಗೆ ಗೊತ್ತದ, ನಾ ಭಾಳ ಸೆನ್ಸಿಟಿವ್ ಅಂದ್ರೇನು, ನಾನು ಭಾಳ ಸೂಕ್ಷ್ಮ ಸ್ವಭಾವದವಳಿದ್ದೇನೆ ಡಾಕ್ಟರ್, ನಾನು ಭಾಳ ಸೂಕ್ಷ್ಮ ಸ್ವಭಾವದವಳಿದ್ದೇನೆ ಪಟಕ್ನ ಹೇಳಿಬಿಡ್ತಾಳೆ. ಆವಾಗ ಡಾಕ್ಟ್ರ್ ಅಂತ ನಾ ಏನು ಹೇಳಿಲ್ಲ ಕೇಳಿಲ್ಲ, ಏನು ಹೇಳ್ತಾಳೆ, ಮೇಡಮ್ ಹಾಗಾದ್ರೆ ನನಗೆ ಗೊತ್ತಾತು ನೀವು ಭಾಳ ಸ್ವಾರ್ಥಿಯಾಗಿದ್ದೀರಿ ಅಂತ ಹೇಳಿಬಿಡ್ತಾನೆ ನಾವು ಡಾಕ್ಟ್ರ್. ನೀವು ಭಾಳ ಸ್ವಾರ್ಥಿ ಅಂತಾಳೆ. ಆಕೆ ಸಟಕ್ನ ಎದ್ದು ಸ್ವಾಭಾವಿಕವಾಗಿ ಎದ್ದು ಹೋಗಿಬಿಡ್ತಾಳೆ. ಆಕೆ ಹೋಗಿಬಿಡ್ತಾಳೆ ಆಕೆಗೆ. ಯಾಕಂದ್ರೆ ಆಕೆ ಸಿಟ್ಟು ಬಂದ್ಬಿಡ್ತದೆ, ಏನು ಡಾಕ್ಟ್ರ್ ಇವ ಹಿಂಗೆ ಹೇಳ್ತಾ ಸ್ವಾರ್ಥಿ ಅಂತ ನನಗೆ ಹೇಳನಲ್ಲ ಅಂತಂದು ಹೋಗಿಬಿಡ್ತಾಳೆ. ಒಂದು ಹತ್ತು ಹನ್ನೆರಡು ದಿವಸ ಆದಮೇಲೆ ಬರ್ತಾಳೆ, ಮರಳಿ ಬಂದು ಕ್ಷಮಾ ಕೇಳ್ತಾಳೆ ಡಾಕ್ಟ್ರಿಗೆ, ನಾನು ನಂಗೆ ಹೇಳಿದ ತಪ್ಪಾತು, ನೀವು ನನ್ನ ಎಚ್ಚರಿಸಿದಿರಿ, ನಾನು ಅದ್ರ ಬಗ್ಗೆ ಭಾಳಷ್ಟು ಆಲೋಚನೆಯ ಚಿಂತನೆಯನ್ನು ಮಾಡಿದೆ, ನಾನು ಎಚ್ಚರಗೊಂಡೆ, ನಾನು ಸಂಪೂರ್ಣವಾಗಿ ಒಬ್ಬ ಸ್ವಾರ್ಥಿ ಹೆಣ್ಮಗಳು ಅಂತ ಹೇಳ್ಕೊತಾಳೆ. ನಾನು ಒಬ್ಬ ಸ್ವಾರ್ಥಿ ಹೆಣ್ಮಗಳಾಗೇನಿ. ಮುಂದಕ್ಕೆ ಟ್ರೀಟ್ಮೆಂಟ್ ತಗೋತಾಳೆ, ಮಾಡ್ತಾಳೆ, ಆ ಪ್ರಶ್ನೆ ಬೇರೆ. ಇಂಥ ಒಂದು ಸಾಕಷ್ಟು ಪ್ರಕರಣಗಳು ಆ ಡಾಕ್ಟರ್ನ ಮುಂದೆ ಬಂದಿರ್ತಾವೆ. ಅದಕ್ಕೆ ಒಂದು ಕಡೆ ಬರೆದಿಡ್ತಾನೆ, ಯಾಕೆ ಹಿಂಗಾಗ್ತದ, ಈ ನರ್ವಸ್ ಮಂದಿ ಅಂದರೆ ಯಾರ್ಯವರು? ಮಾನಸಿಕ ಒತ್ತಡದಲ್ಲಿ ಸಿಕ್ಕಂಥ ಈ ಜನರು ಅವ್ರು ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಬಗ್ಗೆನ ತಮ್ಮ ಬಗ್ಗೆನ ತಾವು ಆಲೋಚನೆ ಮಾಡ್ಕೋತಾ ಇರ್ತಾರೆ, ತಮ್ಮ ಬಗ್ಗೆನ ಒಂದು ನಮೂನಿ ಸಹಾನುಭೂತಿ ತೋರ್ಕೋತಾ ಇರ್ತಾರೆ. ನನಗೆ ಹಿಂಗಾತು, ನಂಗೆ ಹಂಗಾತು, ನನಗೆ ಹಿಂಗಾತು, ನನಗೆ ಯಾಕೆ ಹಿಂಗಾತು, <laughs> ನನಗೆ ಯಾಕೆ ಹಿಂಗಾತು, ಬೇರೆಯವ್ರಿಗೆ ಆಗದ್ದೆಲ್ಲ ನನಗೆ ಯಾಕಾತು, ಆಮೇಲೆ ನನಗೆ ಏನು ಮಾಡಬೇಕು, ಇಂಥವೆಲ್ಲ ವಿಚಾರ ಮಾಡ್ಕೋತ ಕೂತ್ಬಿಡ್ತಾರಂತೆ. ಅದು ಅವರು ತಮ್ಮ ವೇಳೆಯನ್ನು, ತಮ್ಮ ಆ ಇದನ್ನು ಹಾಳು ಮಾಡ್ತಾ ಇದ್ದಾರೆ, ಆ ಸಮಯವನ್ನು ಹಾಳು ಮಾಡ್ಕೋತಾ ಇದ್ದಾರೆ. ನಿಜವಾಗಿ ನೋಡಬೇಕಂತಂದ್ರೆ ಜಗತ್ತಿನಾಗ ಅವರು ತಮಗೂ ಅಲ್ಲದೆ ತಮ್ಮ ಬಂಧು ಬಾಂಧವರಿಗೆ, ಸುತ್ತಲೂ ಎಲ್ಲರಿಗೂ ಏನು ಬೇಕಾಗ್ಯದ ಅಂತಂದ್ರೆ, ಏನು ಬೇಕಾಗ್ಯದ ಅಂತಂದ್ರೆ ಅವಶ್ಯವಾಗಿ ಏನು ಬೇಕಾಗ್ಯದ ಅಂದ್ರೆ ಪ್ರೀತಿ ಬೇಕಾಗ್ಯದ, ವಾತ್ಸಲ್ಯ ಬೇಕಾಗ್ಯದ, ಸಹಾನುಭೂತಿ ಬೇಕಾಗ್ಯದ. ಎಲ್ಲರಿಗೂ ಬೇಕಾಗ್ಯದ ಇದು. ಪ್ರೀತಿ, ವಾತ್ಸಲ್ಯ, ಸಹಾನುಭೂತಿ ಇದು ಎಲ್ಲರಿಗೂ ಬೇಕಾಗ್ಯದ. ನೀವು ಅದನ್ನು ಬೇರೆಯವರಿಂದ ಪಡ್ಕೊಡ್ರಿ, ಅವರಿಂದ ಹಂಚ್ರಿ. ಇದರಿಂದ ನೀವು ಮನೋದೌರ್ಬಲ್ಯದಿಂದ ಹೊರಗೆ ಬರ್ತೀರಿ ಅನ್ನುವಂತಹ ಒಂದು ಭಾವವನ್ನು ಆ ಡಾಕ್ಟರು ಇಲ್ಲೇ ತಿಳಿಸ್ಲಿಕ್ಕೆ ನಮಗೆ ಜೆ ಮಾರುಸ್ ಅವರು ಈ ಪ್ರಕರಣವನ್ನು ಬರೆದಿಳಿಸ್ಯಾರ. ಇನ್ನು ಕೆಳಗಿನ ಆ ಬರಹ ಏನಪ್ಪ? To make no mistake is not in the power of man. ಆಹಾ, ತಪ್ಪು ಮಾಡದ ಇರುವಂಥ ಶಕ್ತಿ ಮನುಷ್ಯನಲ್ಲಿ ಇಲ್ಲವೇ ಇಲ್ಲ. ಎಲ್ಲರೂ ತಪ್ಪು ಮಾಡ್ತಾರೆ. ತಪ್ಪು ಮಾಡದೇ ಇರುವ ಶಕ್ತಿ ಮನುಷ್ಯನಲ್ಲಿ ಇಲ್ಲವೇ ಇಲ್ಲ. ಆದರೆ ತಪ್ಪು, ಆ ದೋಷಗಳು ಗಳಿಂದ ನಾವು ಪಾಠ ಕಲಿಬೇಕಾಗ್ತದೆ. ಯಾರು ಕಲಿತಾರೆ? ಸ್ವಲ್ಪ ಜಾಣರಾದವರು, ಒಳ್ಳೆಯವರು ಅವುಗಳಿಂದ ಪಾಠ ಕಲಿತಾರೆ. ಆ ಪಾಠದಿಂದ ಅವು ಮುಂದೆ ಬೇಕಾಗ್ತಾವೆ ಜೀವನದಾಗ. ಜೀವನದೊಳಗೆ ಮುಂದೆ ಆ ಆ ಪಾಠಗಳು ಮುಂದೆ ಉಪಯೋಗ ಆಗ್ತಾವ ಉಪಯೋಗ ಆಗ್ತಾವ ವಿವೇಕತನ ಬರ್ತದೆ, ಒಳ್ಳೆಯತನ ಬರ್ತದೆ. ಅದಕ್ಕೆ ಅದನ್ನು ಅಂಡ್ರ ಬರಹವನ್ನು ಇಲ್ಲೇ ಬರೆದಿಟ್ಟಾರ. A spade is a spade ಅನ್ನುವಂಥ ಒಂದು ಅಪರೂಪದ ಈ ಬರಹ. ಕಂಡದ್ದನ್ನು ಆಡಿದರೆ ಕೆಂಡದಂತಹ ಸಿಟ್ಟು, ಅಥವಾ ಏನಪ್ಪ ಇದು, ಇದ್ದದ್ದನ್ನು ಇರುವಂತೆ ಹೇಳು, ಹೇಳಿದರೆ ಏನಾಗ್ತದೆ, ಅದನ್ನು ಹೇಳಿದರೆ ಯಾವ ಪರಿಣಾಮವನ್ನು ಉಂಟಾಗ್ತದೆ ಎಂಬುದನ್ನು ಇಲ್ಲಿ ಜೆ ಮಾನಸ್ ಅವರು ನಿವೇದಿಸಿದ್ದಾರೆ. ಅದನ್ನು ಓದಿ ಹೇಳಿದ್ದೇನೆ. ಇಂದಿನ ಅರವತ್ತನೆಯ ದಿನ ಅಂದ್ರೆ ಒಂದರ್ಥ ವಜ್ರ ಮಹೋತ್ಸವದ ಓದಿನ ಸಾಹಿತ್ಯ ಸತ್ಸಂಗದ ದಿನ ಅಂತ ನಾನು ಭಾವಿಸಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.